ಇಬ್ಬರು ಮಹಿಳೆಯರು ತಾವು ಬಾಲ್ಯದಲ್ಲಿ ಸೃಷ್ಟಿಸಿದ ಫ್ಯಾಂಟಸಿ ಜಗತ್ತಿನಲ್ಲಿ ವಾಸಿಸುವ ತಮ್ಮ ಶ್ರೀಮಂತ ಮನೋವಿಕೃತ ಫ್ರೆಂಡ್ನನ್ನು ದೋಚಲು ಡಿಸೈಡ್ ಮಾಡ್ತಾರೆ. ಹಣವನ್ನು ತೆಗೆದುಕೊಳ್ಳಲು ಅವರು ಅರ್ಥ ಮಾಡಿಕೊಳ್ಳದಂತೆ ವಿಕೃತ ಆಟದಲ್ಲಿ ಪಾಲ್ಗೊಳ್ಳುವುದು ಇದೊಂದು ಭಯಾನಕ ಕತೆ. ಈ ಚಿತ್ರದ ನಿರ್ದೇಶಕ ಮಿಡ್ಜಿ ಪೀರೋನ್. ಈ ಚಿತ್ರದಲ್ಲಿ ಮೇಡ್ಲೈನ್ ಬ್ರೂವರ್, ಇಮೋಜೆನ್ ವಾಟರ್ಹೌಸ್, ಸಾರಾ ಹೇ ಮುಂತಾದವರು ನಟಿಸಿದ್ದಾರೆ. ಈ ಚಿತ್ರವು ಕ್ರೈಮ್, ಹೊರರ್, Mystery, thriller ಚಿತ್ರವಾಗಿದ್ದು ಈ ಚಿತ್ರದ I M D B rating five point three ಮತ್ತು ರಾಟನ್ ಟೊಮೊಟೊದಲ್ಲಿ ಏಯ್ಟಿ ಏಟ್ ಪರ್ಸೆಂಟ್ ಸ್ಕೋರ್ ಮಾಡಿದೆ ಮತ್ತು fifty seven percent audience score. Movie ಸ್ಟಾರ್ಟಿಂಗ್ನಲ್ಲಿ ಇಬ್ಬರು ಹುಡುಗಿಯರನ್ನು ತೋರಿಸುವುದರ ಮೂಲಕ ಕತೆ ಪ್ರಾರಂಭವಾಗುತ್ತದೆ. ಒಂದು ಕೋಣೆಯಲ್ಲಿ ಡ್ರಗ್ ಪ್ಯಾಕೆಟ್ಗಳನ್ನು ಎಣಿಸುತ್ತಿದ್ದಾರೆ. ಅವರು ಎಷ್ಟು ಹಣವನ್ನು ಪಡೆಯುತ್ತಾರೆ ಎಂದು ಲೆಕ್ಕ ಹಾಕ್ತಾರೆ, ಏಕೆಂದರೆ ಅವರು ದೊಡ್ಡ ಡ್ರಗ್ ಮಾಫಿಯಾಕ್ಕಾಗಿ ಕೆಲಸ ಮಾಡ್ತಾರೆ. ಅವರಲ್ಲಿ ಒಬ್ಬರಿಗೆ ಟಿಲ್ಡಾ ಎಂದು ಹೆಸರು ಮತ್ತು ಅವರು ಒಳ್ಳೆಯ ಸ್ನೇಹಿತರು. ತಮ್ಮ ಕೆಲಸ ಮುಗಿಸಿ ರೆಸ್ಟ್ ತೆಗೆದುಕೊಳ್ಳಲು ಮಲಗ್ತಾರೆ. ನಂತರ ಅವರು ಫೋಟೋ ಶೂಟ್ ಮಾಡಲು ಸ್ಟಾರ್ಟ್ ಮಾಡ್ತಾರೆ. ಅಷ್ಟರಲ್ಲಿ ಪೊಲೀಸರು ಬಂದ ಕಾರಣ ಬಾಗಿಲು ಬಡಿಯಲಾರಂಭಿಸುತ್ತದೆ ಮತ್ತು ಈ ಕಾರಣದಿಂದಾಗಿ ಅವರು ಸಾಕಷ್ಟು ನರಳಾಡ್ತಾರೆ. ಅವರು ತಪ್ಪಿಸಿಕೊಳ್ಳಲು ಕಿಟಕಿಯಿಂದ ಹೊರಬರುತ್ತಾರೆ. ನಂತರ ಅವರು ಅಲ್ಲಿಂದ ಓಡ್ತಾರೆ. ಮರುದಿನ ಬೆಳಿಗ್ಗೆ ಅವರು ನಗರವನ್ನು ಬಿಡಲು ರೈಲಿನಲ್ಲಿ ಕುಳಿತುಕೊಳ್ಳುತ್ತಾರೆ. ಹಾಗಾಗಿ ಪೊಲೀಸರು ಅವರನ್ನು ಬಂಧಿಸಲು ಸಾಧ್ಯವಿಲ್ಲ. ಮಾದಕ ವ್ಯಸನದಿಂದಾಗಿ ಡ್ರಗ್ ಕಾರ್ಟೆಲ್ ಪಟ್ಟಿಯಲ್ಲಿ ಅವರ ಹೆಸರು ಅಗ್ರಜಾಗದಲ್ಲಿದೆ. ರೈಲಿನಲ್ಲಿ ಟಿಲ್ಡಾಳ ಫ್ರೆಂಡ್ ವಾಶ್ರೂಮ್ಗೆ ಹೋಗ್ತಾನೆ. ಅವಳು ತನ್ನ ಬಾಸ್ಗೆ ಕರೆ ಮಾಡಿ ಅವರು ರಾತ್ರಿಯಲ್ಲಿ ಕೆಲಸ ಮಾಡುತ್ತಿದ್ದಾಗ ನಮ್ಮ ಮೇಲೆ ಪೊಲೀಸರು ಅಟ್ಯಾಕ್ ಮಾಡಿದರು ಮತ್ತು ಓಡಬೇಕಾಯಿತು ಎಂದು ಹೇಳ್ತಾಳೆ. ನಮ್ಮ ಸಾಮಾನುಗಳನ್ನೆಲ್ಲ ಅಲ್ಲೇ ಬಿಟ್ಟು ಹೋಗಿದ್ದಾರೆ. ಅದು ಸುಮಾರು ಎಂಬತ್ತು ಸಾವಿರ ಡಾಲರ್ ಆಗಿತ್ತು. ಅವಳು ಕರೆಯಲ್ಲಿರುವಾಗ ಯಾರೋ ಬಾಗಿಲು ಬಡಿಯಲು ಸ್ಟಾರ್ಟ್ ಮಾಡ್ತಾರೆ. ಬಾಗಿಲು ತೆರೆದಾಗ ಅಲ್ಲಿದ್ದ ರೈಲ್ ಕಂಡಕ್ಟರ್ ಅವಳನ್ನು ಟಿಕೆಟ್ ಕೇಳುತ್ತಾರೆ. ಅವರು ಅವಸರದಲ್ಲಿ ರೈಲನ್ನು ಹಿಡಿಯುತ್ತಾರೆ. ಹಾಗಾಗಿ ಅವಳ ಬಳಿ ಟಿಕೆಟ್ ಇಲ್ಲ. ಹಾಗಾಗಿ ಕಂಡಕ್ಟರ್ನನ್ನು ಒಳಗೆ ಎಳೆದುಕೊಂಡು ಸುಮ್ಮನಾಗುತ್ತಾಳೆ. ರೈಲಿನಿಂದ ಇಳಿದ ನಂತರ ಅವರು ರಸ್ತೆಯನ್ನು ಹಾದು ಹೋಗುವಾಗ ಅವರ ಪಕ್ಕದಲ್ಲಿ ಕುಳಿತಿರುವ ಭಿಕ್ಷುಕನು ಅವರನ್ನು ನಿಂದಿಸುತ್ತಾ ಹೇಳ್ತಾನೆ, ಇಬ್ಬರು ಹುಚ್ಚರು ಮತ್ತು ಮಾಟಗಾತಿಯರು ಎಂದು. ಇಬ್ಬರು ಕೋಪಗೊಳ್ಳುತ್ತಾರೆ. ಆದರೆ ಅವರು ನಮ್ಮನ್ನು ಏಕೆ ಹೀಗೆ ಕರೆಯುತ್ತಿದ್ದಾರೆ ಎಂದು ಅವರು ಯೋಚಿಸುತ್ತಾರೆ. ಅಷ್ಟರಲ್ಲಿ ಅವರು ತಮ್ಮ ಬಾಸ್ನ ಕರೆಯನ್ನು ಸ್ವೀಕರಿಸುತ್ತಾರೆ. ನನ್ನ ಹಣವನ್ನು ಹಿಂದಿರುಗಿಸಲು ನಿಮಗೆ ಕೇವಲ ನಲವತ್ತೆಂಟು ಗಂಟೆಗಳ ಸಮಯವಿದೆ ಎಂದು ಹೇಳುತ್ತಾರೆ. ಆ ಕೋಣೆಯಲ್ಲಿ ಅವರು ಇಟ್ಟಿದ್ದ ಔಷಧ ಮತ್ತು ಅದಕ್ಕಾಗಿ ಅವರು ಎಂಬತ್ತು ಸಾವಿರ ಡಾಲರ್ ಪಾವತಿಸಬೇಕಾಗುತ್ತದೆ. ಈ ಉದ್ದೇಶಕ್ಕಾಗಿ ಅವರು ತಮ್ಮ ಫ್ರೆಂಡ್ ಡಾಫ್ನೆ ಬಳಿಗೆ ಹೋಗುತ್ತಿದ್ದರು. ಅವಳು ಸಾಕಷ್ಟು ಶ್ರೀಮಂತಳಾಗಿದ್ದಳು ಮತ್ತು ದೊಡ್ಡ ಅರಮನೆಯಲ್ಲಿ ಒಬ್ಬಂಟಿಯಾಗಿ ವಾಸಿಸುತ್ತಿದ್ದಳು. ಅವರಿಗೂ ಅವಳೊಂದಿಗೆ ಉತ್ತಮ ಸ್ನೇಹ ಸಂಬಂಧವಿದೆ. ಅವರ ಬಾಲ್ಯದ ಕಥೆಯನ್ನು ತೋರಿಸುವ ಮೂಲಕ ನಾವು ಅದರ ಸಾಕ್ಷ್ಯವನ್ನು ತೋರಿಸಿದ್ದೇವೆ. ಮೂವರು ಚಿಕ್ಕವರಿದ್ದಾಗ ಅವರು ಬಹಳಷ್ಟು ಆಟಗಳನ್ನು ಆಡುತ್ತಿದ್ದರು. ಅವರು ಪರಸ್ಪರ ಸಾಕಷ್ಟು ಸಂತೋಷವಾಗಿರುತ್ತಿದ್ದರು. ಅವರ ನೆಚ್ಚಿನ ಆಟಗಳಲ್ಲಿ ಒಂದನ್ನು ಅ ಡಾಕ್ಟರ್ ಡಾಕ್ಟರೇ ಎಂದು ಹೆಸರಿಸಲಾಯಿತು. ಆ ಆಟವನ್ನು ಆಡಲು ಮೂರು ನಿಯಮಗಳಿದ್ದವು. ಮೊದಲನೆಯದು, ಎಲ್ಲರೂ ಅದನ್ನು ಪೂರ್ಣ ಗಮನದಿಂದ ಆಡುತ್ತಾರೆ. ಅವನು ಆಟದಲ್ಲಿ ಕಳೆದು ಹೋಗ್ತಾನೆ. ಎರಡನೆಯದಾಗಿ, ಈ ಮೂವರನ್ನು ಹೊರತುಪಡಿಸಿ ಯಾರೂ ಈ ಆಟವನ್ನು ಆಡಲು ಸಾಧ್ಯವಾಗಲಿಲ್ಲ. ಮೂರನೆಯ ನಿಯಮವೆಂದರೆ ಯಾರೂ ಈ ಆಟವನ್ನು ಮಧ್ಯದಲ್ಲಿ ಬಿಡುವುದಿಲ್ಲ. ನಿಸ್ಸಂಶಯವಾಗಿ ಅವರು ಅಲ್ಲಿಯೇ ಉಳಿಯುತ್ತಾರೆ. ಈಗ ಆಟ ಮುಗಿಯುವವರೆಗೂ ಅವರು ಈ ಮನೆಯಿಂದ ಹೊರಗೆ ಹೋಗುವಂತಿಲ್ಲ. ನಂತರ ಟಿಲ್ಡಾ ಶಾಲೆಯ ಸಮವಸ್ತ್ರವನ್ನು ಧರಿಸಿ ಮನೆಯೊಳಗೆ ಹೋಗುತ್ತಾಳೆ. ದಾಫ್ನೆ ಅವಳಿಗೆ ಆಹಾರವನ್ನು ತಯಾರಿಸುತ್ತಿದ್ದಳು. ಬಂದ ನಂತರ ಟಿಲ್ಡಾ ತನ್ನ ತಾಯಿಯನ್ನು ಕರೆಯುತ್ತಾಳೆ. ಅವಳು ತನ್ನ ತಾಯಿಯನ್ನು ಏಕೆ ಕರೆಯುತ್ತಿದ್ದಳು? ಅದರ ಹಿಂದೆ ಒಂದು ಕತೆ ಇದೆ. ಅವರು ತಮ್ಮ ಬಾಲ್ಯದಲ್ಲಿ ಡಾಕ್ಟರ್ ಆಟವನ್ನು ಆಡುತ್ತಿದ್ದಾಗ ಟಿಲ್ಡಾ ಆ ಆಟವನ್ನು ಮತ್ತೆ ಮತ್ತೆ ಆಡಿದ ನಂತರ ಸಾಕಷ್ಟು ಬೇಸರಗೊಂಡಿದ್ದಳು ಮತ್ತು ಅವಳು ಇನ್ನೊಂದು ಆಟವನ್ನು ಆಡಲು ಕೇಳುತ್ತಾಳೆ. ಅವರು ನಡುವೆ ಆಟವನ್ನು ಬಿಡುವಂತಿಲ್ಲ, ಆದ್ದರಿಂದ ಅವರು ಇಷ್ಟವಿಲ್ಲದೆ ಆಡಬೇಕಾಗುತ್ತದೆ. ವಾಸ್ತವವಾಗಿ ಡಾಕ್ಟರ್ ಆಟವು ಹೀಗಿತ್ತು. ಅವರಲ್ಲಿ ಒಬ್ಬರು ಡಾಕ್ಟರ್ ಆಗುತ್ತಾರೆ ಮತ್ತು ಇತರ ಇಬ್ಬರು ತಾಯಿ ಮತ್ತು ಮಗಳು. ದಾಫ್ನೆ ತಾಯಿಯಾಗುತ್ತಾಳೆ ಮತ್ತು ಟಿಲ್ಡಾಳ ಫ್ರೆಂಡ್ ಡಾಕ್ಟರ್ನಾಗುತ್ತಾಳೆ. ಈಗ ಮಗಳ ಪಾತ್ರವನ್ನು ಟಿಲ್ಡಾ ಇಷ್ಟಪಡುವುದಿಲ್ಲ, ಏಕೆಂದರೆ ಡ್ಯಾಫ್ನೆಯನ್ನು ತನ್ನ ತಾಯಿಯನ್ನಾಗಿ ಮಾಡಲು ಅವಳು ಇಷ್ಟಪಡುವುದಿಲ್ಲ. ಈ ವೇಳೆ ಅವರ ನಡುವೆ ವಾಗ್ವಾದ ನಡೆದು ಅದು ಜಗಳವಾಗಿ ಮಾರ್ಪಟ್ಟಿದೆ. ಮರದ ಮೇಲಿರುವ ಚಿಕ್ಕ ಮನೆಯಲ್ಲಿ ಕುಳಿತು ಈ ಆಟವನ್ನು ಆಡುತ್ತಾರೆ. ಜಗಳದ ಕಾರಣ ದಾಫ್ನೆ ಕೆಳಗೆ ಬಿದ್ದು ಮೂರ್ಛೆ ಹೋದಳು. ಆಸ್ಪತ್ರೆಗೆ ಹೋದ ನಂತರ ಡಾಕ್ಟರು ಅವರಿಗೆ ಹೇಳಿದರು ಆಕೆಯ ತಲೆಯಲ್ಲಿ ಆಳವಾದ ಗಾಯವಾಗಿದೆ ಎಂದು. ಇದರಿಂದ ಆಕೆಯ ಮೆದುಳು ಸರಿಯಾಗಿ ಕಾರ್ಯನಿರ್ವಹಿಸದೇ ಇರುವ ಸಾಧ್ಯತೆ ಇದೆ. ಇದರರ್ಥ ಅವಳು ತನ್ನ ಮಾನಸಿಕ ಸಮತೋಲನವನ್ನು ಕಳೆದುಕೊಳ್ಳಬಹುದು. ನಂತರ ಕತೆ ವರ್ತಮಾನಕ್ಕೆ ಬರುತ್ತದೆ. ಆಟದ ಪ್ರಕಾರ ಟಿಲ್ಡಾ ಡ್ಯಾಫ್ನೆ ಮಾಮ್ ಎಂದು ಕರೆಯುತ್ತಿದ್ದರು. ಅವಳ ತಲೆಯಲ್ಲಿ ಆದ ಗಾಯದಿಂದಾಗಿ ನಾವು ಕಲಿಯುತ್ತೇವೆ, ದಾಫ್ನೆ ನಿಜವಾಗಿಯೂ ತನ್ನ ಮಾನಸಿಕ ಸಮತೋಲನವನ್ನು ಕಳೆದುಕೊಳ್ಳುತ್ತಾಳೆ, ಏಕೆಂದರೆ ಅವಳು ಈಗ ಈ ಬಾಲ್ಯದ ಆಟವನ್ನು ವಾಸ್ತವವೆಂದು ಪರಿಗಣಿಸಲು ಸ್ಟಾರ್ಟ್ ಮಾಡ್ತಾನಿದ್ದಾಳೆ. ಈ ಕಾರಣದಿಂದ ಅವಳು ಟಿಲ್ಡಾಳನ್ನು ತನ್ನ ಮಗಳೆಂದು ಪರಿಗಣಿಸುತ್ತಾಳೆ. ಅವಳು ಅವಳಿಗೆ ಆಹಾರವನ್ನು ತಯಾರಿಸುತ್ತಾಳೆ. ಅವರು ಬಹಳ ಸಮಯದ ನಂತರ ಭೇಟಿಯಾಗಿದ್ದರು. ಆದರೆ ಡ್ಯಾಫ್ನೆ ತಾನು ಶಾಲೆಯಿಂದ ಹಿಂದಿರುಗಿದೆ ಎಂದು ಭಾವಿಸುತ್ತಾಳೆ. ತಾಯಿಯಾಗಿ ದಾಫ್ನೆ ನಿಯಮಗಳು ಸಾಕಷ್ಟು ಕಟ್ಟುನಿಟ್ಟಾಗಿದ್ದವು. ಅವಳು ಟಿಲ್ಡಾಳ ಉದ್ದನೆಯ ಉಗುರುಗಳನ್ನು ನೋಡಿದಾಗ ಅವಳು ಕೋಪದಿಂದ ಅವಳ ಕೈಗಳನ್ನು ಹಿಡಿದಿದ್ದಾಳೆ ಮತ್ತು ನಿಮ್ಮ ಉಗುರುಗಳು ಎಷ್ಟು ಕೊಳಕು ಎಂದು ಹೇಳುತ್ತಾರೆ. ತಕ್ಷಣವೇ ಅವುಗಳನ್ನು ಕತ್ತರಿಸಿ. ಟಿಲ್ಡಾ ಕತ್ತರಿಸದಿದ್ದಾಗ ಅವಳು ಕತ್ತರಿ ತೆಗೆದುಕೊಂಡು ಕತ್ತರಿಸಲು ಸ್ಟಾರ್ಟ್ ಮಾಡ್ತಾನೆತ್ತಾಳೆ. ಇದ್ದಕ್ಕಿದ್ದಂತೆ ಯಾರೋ ಬಾಗಿಲು ಬಡಿಯುತ್ತಾರೆ. ಡಾಕ್ಟರ್ ಪಾತ್ರ ಮಾಡುತ್ತಿದ್ದ ಅವರ ಫ್ರೆಂಡ್ ಅವರ ಮನೆಗೆ ವೈದ್ಯೆಯಾಗಿ ಬರುತ್ತಾಳೆ. ನನ್ನ ಮಗಳಿಗೆ ಕೆಮ್ಮು ಇದೆ ಎಂದು ದಾಫ್ನೆ ಹೇಳುತ್ತಾಳೆ. ಆಕೆಯ ಕೆಮ್ಮು ಏಕೆ ಸರಿಯಾಗಿ ಆಗುತ್ತಿಲ್ಲ ಎಂದು ಡಾಕ್ಟರು ಪರೀಕ್ಷಿಸಿ ಅದರ ಮೇಲೆ ಡಾಕ್ಟರು ಅವಳನ್ನು ಪರೀಕ್ಷಿಸುತ್ತಾರೆ. ಆಕೆಗೆ ಚಿಕಿತ್ಸೆ ನೀಡುತ್ತಿರುವಾಗ ಸುತ್ತಿಗೆಯಿಂದ ಮೊಣಕಾಲಿಗೆ ಹೊಡೆಯುತ್ತಾಳೆ. ಅವಳು ತುಂಬಾ ನೋವನ್ನು ಅನುಭವಿಸುತ್ತಾಳೆ ಮತ್ತು ಅವಳು ಜೋರಾಗಿ ಕೂಗುತ್ತಾಳೆ. ಟಿಲ್ಡಾ ಮತ್ತು ಅವಳ ಫ್ರೆಂಡ್ ಈ ಸ್ಟ್ರೇಂಜ್ ಕೃತ್ಯಗಳನ್ನು ಮಾಡುತ್ತಿದ್ದರು. ಅಂದರೆ ಅವರು ಈ ಆಟವನ್ನು ಆಡಲು ಒತ್ತಾಯಿಸಲ್ಪಟ್ಟರು, ಏಕೆಂದರೆ ಅದರ ಹಿಂದೆ ಒಂದು ಕಾರಣವಿತ್ತು. ವಾಸ್ತವವಾಗಿ ದಾಫ್ನೆ ಅವರ ಮನೆಯಲ್ಲಿ ದೊಡ್ಡ ಲಾಕರ್ ಇದೆ. ಅದು ಬಹಳಷ್ಟು ಹಣವನ್ನು ಹೊಂದಿದೆ, ಸುಮಾರು ಮಿಲಿಯನ್ ಡಾಲರ್ಗಳು. ಏಕೆಂದರೆ ಡ್ಯಾಫ್ನೆ ಅವರ ಮಾನಸಿಕ ಸಮತೋಲನ ಸರಿಯಾಗಿಲ್ಲ. ಅವಳು ಹಣಕ್ಕೆ ಬೆಲೆ ಕೊಡುವುದಿಲ್ಲ ಮತ್ತು ಅವಳಿಗೆ ಅದರ ಅಗತ್ಯವಿಲ್ಲ. ಟಿಲ್ಡಾ ಮತ್ತು ಆಕೆಯ ಫ್ರೆಂಡ್ ಮುಂದಿನ ನಲವತ್ತೆಂಟು ಗಂಟೆಗಳಲ್ಲಿ ಎಂಬತ್ತು ಸಾವಿರ ಡಾಲರ್ ವ್ಯವಸ್ಥೆ ಮಾಡಬೇಕು. ಹೀಗಾಗಿ ಆ ಲಾಕರ್ ಕದಿಯಲು ಇಬ್ಬರೂ ಇಲ್ಲಿಗೆ ಬಂದಿದ್ದಾರೆ. ಅವಳೊಂದಿಗೆ ಆಟ ಆಡುವಾಗ ಡಾಕ್ಟರ್ ಮತ್ತು ಮಗಳಂತೆ ವರ್ತಿಸುವ ಮೂಲಕ. ಆದ್ದರಿಂದ ದಾಫ್ನೆ ಅವರನ್ನು ಅನುಮಾನಿಸಲು ಸಾಧ್ಯವಿಲ್ಲ. ಆದ್ದರಿಂದ ಸ್ವಲ್ಪ ಸಮಯದ ನಂತರ ಅವರು ತಮ್ಮ ಆಪರೇಷನ್ ಅನ್ನು ಪೂರ್ಣಗೊಳಿಸುತ್ತಾರೆ. ಹಣವನ್ನು ಕದ್ದ ನಂತರ ಅವರು ಓಡಿ ಹೋಗಬಹುದು. ದಾಫ್ನೆ ಡಾಕ್ಟರಿಗೂ ಊಟ ಮಾಡುತ್ತಾಳೆ. ತುಂಬಾವರಿಯಾಗಿ ಅವಳು ಟಿಲ್ಡಾವನ್ನು ಡೈನಿಂಗ್ ಟೇಬಲ್ಗೆ ಕಟ್ಟುತ್ತಾಳೆ. ಹಾಗಾಗಿ ಇತರ ಮಕ್ಕಳಂತೆ ಊಟ ಬಿಟ್ಟು ಓಡಲಾರಳು. ಈಗ ಅವರು ನಲವತ್ತೊಂದು ಗಂಟೆಗಳ ಕಾಲ ಉಳಿದಿದ್ದಾರೆ. ಡಾಫ್ನೆ ಅವರು ದಣಿದಿರಬಹುದು ಎಂದು ಡಾಕ್ಟರಿಗೆ ಹೇಳುತ್ತಾರೆ. ನೀನು ಮಲಗಬೇಕು, ಹೋಗೋಣ, ನಾನು ನಿನ್ನ ಕೋಣೆಯನ್ನು ತೋರಿಸುತ್ತೇನೆ. ಮಧ್ಯರಾತ್ರಿಯಲ್ಲಿ ಟಿಲ್ಡಾ ಅವರ ಫ್ರೆಂಡ್ ಡಾಕ್ಟರು ವಿಶ್ರಾಂತಿ ಪಡೆಯುತ್ತಿದ್ದರು. ಅವಳು ಶಬ್ದದಿಂದ ಎಚ್ಚರಗೊಳ್ಳುತ್ತಾಳೆ. ಯಾರೋ ಅವಳ ಬಾಗಿಲಿನ ಬೀಗವನ್ನು ತಿರುಗಿಸುತ್ತಾರೆ. ಅದು ಟಿಲ್ಡಾ ಎಂದು ಅವಳು ಭಾವಿಸುತ್ತಾಳೆ. ಆದ್ದರಿಂದ ಅವಳು ಹೊರಗೆ ಬಂದಳು. ಆದರೆ ಅಲ್ಲಿ ಡ್ಯಾಫ್ನೆ ಇದ್ದಳು, ಟಿಲ್ಡಾ ಅಲ್ಲ. ಅವಳು ಹೇಳುತ್ತಾಳೆ, ಡಾಕ್ಟರ್ರೇ, ನಾನು ಒಬ್ಬಂಟಿಯಾಗಿ ಮಲಗಲು ಸಾಧ್ಯವಿಲ್ಲ ಮತ್ತು ನನಗೆ ಭಯವಾಗುತ್ತಿದೆ. ನಾನು ನಿಮ್ಮೊಂದಿಗೆ ಸುರಕ್ಷಿತವಾಗಿರುತ್ತೇನೆ, ಆದ್ದರಿಂದ ನಾನು ಇಲ್ಲಿ ಮಲಗಲು ಬಯಸುತ್ತೇನೆ. ಅವಳಿಗೆ ಚಾಕು ತೋರಿಸುತ್ತಾ ಅಲ್ಲೇ ಇರುತ್ತಾಳೆ. ಮರುದಿನ ಬೆಳಿಗ್ಗೆ ಟಿಲ್ಡಾ ಲೆಟರ್ ಬಾಕ್ಸ್ ಬಳಿ ತನ್ನ ಫೋನ್ ಅನ್ನು ಚೆಕ್ ಮಾಡುತ್ತಿದ್ದಳು. ಅವಳ ಸ್ನೇಹಿತೆ ಇಲ್ಲಿಗೆ ಬರುತ್ತಾಳೆ ಮತ್ತು ಟಿಲ್ಡಾ ಕೋಪದಿಂದ ಅವಳಿಗೆ ಹೇಳುತ್ತಾಳೆ, ತ್ವರೆ, ಅಲ್ಲಿಂದ ಹೊರಡೋಣ. ಹುಚ್ಚು ದಾಫ್ನೆಯೊಂದಿಗೆ ನಾನು ಇಲ್ಲಿ ಉಳಿಯಲು ಬಯಸುವುದಿಲ್ಲ. ನಾವು ಇಲ್ಲಿಂದ ಯಾವುದೇ ಹಣವನ್ನು ಪಡೆಯುತ್ತೇವೆ ಎಂದು ನಾನು ಭಾವಿಸುವುದಿಲ್ಲ. ಅವಳು ತನ್ನ ಹಣವನ್ನು ಬ್ಯಾಂಕಿನಲ್ಲಿ ಠೇವಣಿ ಮಾಡಿರಬಹುದು, ನಾನು ಯೋಚಿಸುವುದಿಲ್ಲ ಎಂದು ಅವಳ ಫ್ರೆಂಡ್ ಹೇಳ್ತಾಳೆ. ಬೀಗವನ್ನು ಮುರಿಯಲು ನಾವು ತುಂಬಾ ಕೆಲಸ ಮಾಡಬೇಕಾಗಿದೆ ಎಂದು ನಾನು ಭಾವಿಸುತ್ತೇನೆ. ಬಹುಶಃ ನಾವು ಹಣವನ್ನು ಪಡೆಯುತ್ತೇವೆ. ಈಗ ಅವರು ಇಪ್ಪತ್ತೆಂಟು ಗಂಟೆಗಳ ಕಾಲ ಉಳಿದಿದ್ದಾರೆ. ಈಗ ಟಿಲ್ಡಾಳ ಫ್ರೆಂಡ್ ಒಳಗೆ ಹೋಗಿ ಲಾಕರ್ ಅನ್ನು ಹುಡುಕಲು ಸ್ಟಾರ್ಟ್ ಮಾಡ್ತಾನೆ ತಾಳೆ. ಆ ಸಮಯದಲ್ಲಿ ದಾಫ್ನೆ ಸುರಕ್ಷಿತದಿಂದ ಹೊರಬಂದು ಅವಳ ಮೇಲೆ ಅಟ್ಯಾಕ್ ಮಾಡ್ತಾಳೆ ಮತ್ತು ಅವಳನ್ನು ಕಚ್ಚುತ್ತದೆ. ಅದರಿಂದ ಅವಳು ಹೆದರುತ್ತಾಳೆ ಮತ್ತು ಓಡ್ತಾಳೆ. ಅವಳು ತನ್ನ ಕಾರಿನ ಕೀಗಳನ್ನು ತೆಗೆದುಕೊಂಡು ಮನೆಯಿಂದ ಹೊರಬರುತ್ತಾಳೆ. ಟಿಲ್ಡಾ ಹೊರಗಿದ್ದಳು ಮತ್ತು ಅವಳು ಅದನ್ನು ಹೇಳುತ್ತಾಳೆ. ದಾಫ್ನೆ ಹುಚ್ಚುತನದ ಎಲ್ಲ ಮಿತಿಗಳನ್ನು ದಾಟಿದ್ದಾಳೆ. ನಾವು ಅವಳಿಂದ ಹೋಗೋಣ. ಆದರೆ ಅವರು ಹೋಗುವ ಮೊದಲು ದಾಫ್ನೆ ಕೋಲಿನೊಂದಿಗೆ ಬರುತ್ತಾಳೆ. ಅವರ ತಲೆಗೆ ಹೊಡೆದ ನಂತರ ಅವಳು ಮೂರ್ಛೆ ಹೋಗುವಂತೆ ಮಾಡ್ತಾಳೆ. ಈಗ ನಾವು ಡಿಟೆಕ್ಟಿವ್ ಪೊಲೀಸ್ ಅಧಿಕಾರಿಯನ್ನು ನೋಡುತ್ತೇವೆ. ಅವನು ತಯಾರು ಮಾಡಿ ಮನೆಯಿಂದ ಹೊರಗೆ ಹೋಗ್ತಾನೆ. ತನ್ನ ಕಾರನ್ನು ಹತ್ತಿದ ನಂತರ ತನ್ನ ಕೆಲಸಕ್ಕೆ ಹೊರಡುತ್ತಾನೆ. ಟಿಲ್ಡಾ ಮತ್ತು ಅವಳ ಫ್ರೆಂಡ್ನ ಡ್ರಗ್ ಕೇಸ್ನಲ್ಲಿ ಕೆಲಸ ಮಾಡಲು ಅವರನ್ನು ನಿಯೋಜಿಸಲಾಗಿದೆ. ಡ್ಯಾಫ್ನೆ ಟಿಲ್ಡಾ ಮತ್ತು ಅವಳ ಫ್ರೆಂಡ್ನನ್ನು ಕಟ್ಟಿದಳು. ಹಗ್ಗಗಳಿಂದಲ್ಲ, ಆದರೆ ಕೂದಲಿನ ಜಡೆಯಿಂದ. ಅವರ ಕೈ, ಮುಖ, ದೇಹಗಳನ್ನು ಕಟ್ಟಲಾಗಿತ್ತು. ಸಂಪೂರ್ಣವಾಗಿ ಹುಚ್ಚಳಾದ ನಂತರ ದಾಫ್ನೆ ಅವರೊಂದಿಗೆ ಮಾತನಾಡುತ್ತಿದ್ದಳು. ಯಾರೋ ಬಾಗಿಲಿಗೆ ಬರುತ್ತಾರೆ. ದಾಫ್ನೆ ಪರೀಕ್ಷಿಸಲು ಹೋದಾಗ ಡಿಟೆಕ್ಟಿವ್ ಅಲ್ಲಿದ್ದ. ನಿಮ್ಮ ನೆರೆಹೊರೆಯವರು ಕಂಪ್ಲೇಂಟ್ ನೀಡಿದ್ದಾರೆ ಎಂದು ಅವನು ಅವಳಿಗೆ ಹೇಳ್ತಾನೆ. ನಿಮ್ಮ ಮನೆಯಿಂದ ಮಧ್ಯರಾತ್ರಿಯಲ್ಲಿ ಹುಡುಗಿಯ ಕಿರುಚಾಟದ ಶಬ್ದ ಕೇಳಿಸುತ್ತದೆ. ನಾನು ಈ ಮನೆಯಲ್ಲಿ ಒಬ್ಬಂಟಿಯಾಗಿ ವಾಸಿಸುತ್ತಿದ್ದೇನೆ ಎಂದು ಡ್ಯಾಫ್ನೆ ಹೇಳುತ್ತಾರೆ. ಬಹುಶಃ ಭಯೋತ್ಪಾದನೆಯಿಂದಾಗಿ ನಾನು ಒಮ್ಮೆ ಅಥವಾ ಎರಡು ಬಾರಿ ಕಿರುಚಿದೆ. ಅವನು ತನಿಖೆಗೆ ಬರುತ್ತಾನೆ ಮತ್ತು ಸಾಮಾನುಗಳನ್ನು ಪರಿಶೀಲಿಸಲು ಸ್ಟಾರ್ಟ್ ಮಾಡ್ತಾನೆ. ಅಲ್ಲಿ ಅವರು ಮೂವರ ಬಾಲ್ಯದ ಚಿತ್ರವನ್ನು ಕಾಣುತ್ತಾರೆ. ಇದನ್ನು ನೋಡಿ ನನಗೆ ಇಬ್ಬರು ಗೊತ್ತು ಎಂದು ಹೇಳ್ತಾನೆ. ಈ ಸಮಯದಲ್ಲಿ ಇಬ್ಬರೂ ಎಲ್ಲಿರಬಹುದು ಎಂದು ಹೇಳಬಲ್ಲಿರಾ? ಅವಳು ಇಲ್ಲ, ನನಗೆ ಅವರ ಪರಿಚಯವಿಲ್ಲ ಎಂದು ಹೇಳ್ತಾರೆ. ಡಿಟೆಕ್ಟಿವ್ನಿಗೆ ಅವರಲ್ಲಿ ಇಬ್ಬರು ತಿಳಿದಿದೆ. ದಾಫ್ನೆ ತನ್ನ ಬಾಲ್ಯದಲ್ಲಿ ಕೆಳಗೆ ಬಿದ್ದಾಗ ಈ ಡಿಟೆಕ್ಟಿವ್ ಆ ಪ್ರಕರಣದಲ್ಲಿ ಅವಳನ್ನು ತನಿಖೆ ಮಾಡಿದ್ದರು. ಅವರಿಬ್ಬರ ಗೆಳೆತನದ ಬಗ್ಗೆಯೂ ಗೊತ್ತಿದೆ. ಸರಿಯಾಗಿ ಮರುಚಿಂತನೆ ಮಾಡಲು ಅವನು ಅವಳನ್ನು ಕೇಳ್ತಾನೆ ಮತ್ತು ಇಬ್ಬರೂ ಎಲ್ಲಿ ಸಿಗಬಹುದು ಎಂದು ಅವನಿಗೆ ತಿಳಿಸಿ. ಇವರಿಬ್ಬರೂ ಈ ಮನೆಯಲ್ಲಿದ್ದಾರೆಯೇ ಎಂಬ ಅನುಮಾನ ಮೂಡಿತು. ದಾಫ್ನೆ ಕೋಪಗೊಳ್ಳುತ್ತಾಳೆ ಮತ್ತು ಇಬ್ಬರೂ ಕಣ್ಮರೆಯಾಗಿದ್ದಾರೆ ಎಂದು ಅವಳು ಹೇಳುತ್ತಾಳೆ. ಅವರ ಅನುಮಾನದಿಂದ ಅವರು ಇಲ್ಲಿದ್ದಾರೆ ಎಂಬುದು ಪ್ರೆಸೆಂಟ್ಗೆ ತಿರುಗುತ್ತದೆ. ಥಟ್ಟನೆ ತಲೆಯಿಂದ ಒಂದು ಶಬ್ದ ಬರುತ್ತದೆ.
ಆದ್ದರಿಂದ ಅವನು ಪರಿಶೀಲಿಸಲು ತಲೆಕೆಳಗಾಗಿ ಹೋಗ್ತಾನೆ. ಆದರೆ ಡ್ಯಾಫ್ನೆ ಅವನನ್ನು ನಿಲ್ಲಿಸುತ್ತಾನೆ. ನನ್ನ ಮನೆಯನ್ನು ನೀವು ಹಾಗೆ ಪರಿಶೀಲಿಸಲು ಸಾಧ್ಯವಿಲ್ಲ ಎಂದು ಹೇಳುತ್ತಾರೆ. ಮೊದಲು ನಿಮ್ಮ ಪರವಾನಗಿಯನ್ನು ನನಗೆ ತೋರಿಸಿ. ಆದರೆ ಸದ್ಯಕ್ಕೆ ಅವರ ಬಳಿ ಪರವಾನಗಿ ಇಲ್ಲ. ಆದ್ದರಿಂದ ಅಲ್ಲಿಂದ ಹೋಗಲು ಸ್ಟಾರ್ಟ್ ಮಾಡ್ತಾನೆ ತಾನೆ. ಹೋಗುವಾಗ ಇಬ್ಬರು ಹುಡುಗಿಯರು ಈ ಮನೆಯಲ್ಲಿದ್ದರೆ ನಾನು ಖಂಡಿತವಾಗಿಯೂ ಪರವಾನಗಿಯೊಂದಿಗೆ ಹಿಂತಿರುಗುತ್ತೇನೆ, ಏಕೆಂದರೆ ಅವರು ತಪ್ಪಿಸಿಕೊಂಡಿದ್ದಾರೆ ಮತ್ತು ಅವರ ಹೆಸರು ಅಪರಾಧಿಗಳ ಪಟ್ಟಿಯಲ್ಲಿ ಅಗ್ರಜಾಗದಲ್ಲಿದೆ. ಎಲ್ಲ ಬಾಗಿಲುಗಳನ್ನು ಲಾಕ್ ಮಾಡಲು ಸ್ಟಾರ್ಟ್ ಮಾಡ್ತಾಳೆ. ಹಾಗಾಗಿ ಆಕೆ ಇಬ್ಬರನ್ನು ಪೊಲೀಸರಿಂದ ರಕ್ಷಿಸಬಹುದು. ಅವರು ತಮ್ಮನ್ನು ಬಿಡುಗಡೆ ಮಾಡಿದ್ದಾರೆ. ಆದ್ದರಿಂದ ಅವರು ಮತ್ತೊಮ್ಮೆ ಲಾಕರ್ ಅನ್ನು ಹುಡುಕಲು ಸ್ಟಾರ್ಟ್ ಮಾಡ್ತಾರೆ. ನಂತರ ಡಫ್ನೆ ಮೇಜಿನ ಮೇಲೆ ಆಹಾರವನ್ನು ಇಡ್ತಾಳೆ. ಅವಳು ನನಗೆ ತಿಳಿದಿರುವ ಟಿಂಡಾಳ ಫ್ರೆಂಡ್ನಿಗೆ ಹೇಳುತ್ತಾಳೆ, ನೀವು ಯಾವ ಉದ್ದೇಶಕ್ಕಾಗಿ ಇಲ್ಲಿಗೆ ಬಂದಿದ್ದೀರಿ? ನಿಮಗಾಗಿ ಕಾರ್ಯವು ಇಲ್ಲಿಗೆ ಬಂದಿದೆ. ಕೆಲವು ಒಗಟುಗಳು ಮತ್ತು ಕೆಲವು ರಹಸ್ಯ ಸಿಗ್ನಲ್ಗಳು ಇವೆ. ಅವುಗಳನ್ನು ನಿಮ್ಮ ಮನಸ್ಸಿನಲ್ಲಿಟ್ಟುಕೊಂಡು ನೀವು ಈ ಅರಮನೆಯಲ್ಲಿ ಮುಂದೆ ಸಾಗಬೇಕು. ನನ್ನ ಗೊಂಬೆಗಳನ್ನು ಇರಿಸುವ ಸ್ಥಳವಿದೆ. ಮುಂದೆ ಹೋಗುವಾಗ ನೀವು ಕನ್ನಡಿಯನ್ನು ಕಾಣುತ್ತೀರಿ. ಅದು ಏನಾದರೂ ಮಾತನಾಡುತ್ತದೆ, ಏಕೆಂದರೆ ಅದರ ಮೇಲೆ ಏನಾದರೂ ಬರೆದಿರುತ್ತಿತ್ತು. ನೀವು ಆ ಅಮೂಲ್ಯ ವಸ್ತುವನ್ನು ಮುರಿದಾಗ ನಂಬರ್ಗಳು ಸಮಾಧಿ ತೆರೆಯಲ್ಪಡುತ್ತದೆ ಮತ್ತು ನಿಮ್ಮ ಉದ್ದೇಶವು ಪೂರ್ಣಗೊಳ್ಳುತ್ತದೆ. ನೀವು ಅದನ್ನು ಪಡೆಯುತ್ತೀರಿ. ಟಿಲ್ಡಾಳ ಫ್ರೆಂಡ್ನಿಗೆ ಅವಳು ಏನು ಮಾತನಾಡುತ್ತಿದ್ದಾಳೆಂದು ಅರ್ಥವಾಗಲಿಲ್ಲ. ಟಿಲ್ಡಾ ತನ್ನ ಫ್ರೆಂಡ್ನನ್ನು ಪಕ್ಕಕ್ಕೆ ಕರೆದೊಯ್ದು ಹೇಳುತ್ತಾಳೆ, ಇದು ಅವಳು ಸುಳಿವುಗಳೊಂದಿಗೆ ಎಕ್ಸ್ಪ್ಲೈನ್ ಮಾಡುವ ಒಗಟಾಗಿದೆ. ಸುರಕ್ಷಿತ ಸ್ಥಳವನ್ನು ತಲುಪಲು ಇದು ಒಂದು ಮಾರ್ಗವಾಗಿದೆ. ಅವಳು ಲಾಕರ್ ಕೋಡ್ಗಳಿಗೆ ಪದಗಳನ್ನು ಕರೆಯುತ್ತಿದ್ದಾಳೆ ಮತ್ತು ಲಾಕರ್ಗೆ ಸಮಾಧಿ. ಆದ್ದರಿಂದ ಲಾಕರ್ ಅನ್ನು ಹುಡುಕಲು ಸ್ಟಾರ್ಟ್ ಮಾಡಿ. ಅವಳು ತನ್ನ ಮನಸ್ಸಿನಲ್ಲಿ ಗೊಂಬೆಗಳ ಮೊದಲ ಒಗಟನ್ನು ಇಟ್ಟುಕೊಂಡು ಮುಂದೆ ಸಾಗುತ್ತಾಳೆ. ಗೊಂಬೆಗಳ ಪ್ರತಿಮೆಯ ಅಡಿಯಲ್ಲಿ ಅವಳು ಕೋಡ್ ಅನ್ನು ನೋಡುತ್ತಾಳೆ. ಅದು ಹಾಲ್ಗೆ ಹೋಗುವುದನ್ನು ಸೂಚಿಸುತ್ತದೆ. ಅವಳು ಹಾಲ್ಗೆ ಬರುತ್ತಿದ್ದಂತೆ ಅವಳು ಕನ್ನಡಿಯ ಮೇಲೆ ಮತ್ತೊಂದು ಕೋಡ್ ಅನ್ನು ಕಂಡುಕೊಂಡಳು. ಅವಳು ಕನ್ನಡಿಯನ್ನು ಎಳೆಯುತ್ತಿದ್ದಂತೆ ಅವಳು ಪೇಂಟಿಂಗ್ ಹಿಂದೆ ಲಾಕರ್ ಅನ್ನು ನೋಡುತ್ತಾಳೆ. ನಂತರ ಈ ಎಲ್ಲಾ ಕೋಡ್ಗಳನ್ನು ನಂಬರ್ಗಳಾಗಿ ಬದಲಾಯಿಸಿದ ನಂತರ ಮತ್ತು ಅವುಗಳನ್ನು ಲಾಕರ್ನಲ್ಲಿ ಇರಿಸುತ್ತದೆ. ಅದು ಅಂತಿಮವಾಗಿ ತೆರೆಯುತ್ತದೆ. ಅದರೊಳಗೆ ಸಾಕಷ್ಟು ಹಣವಿದೆ. ಎಲ್ಲಾ ಹಣವನ್ನು ಚೀಲಗಳಲ್ಲಿ ತುಂಬಿದ ನಂತರ ಅವಳು ಟಿಲ್ಡಾಗೆ ಬರುತ್ತಾಳೆ. ನನಗೆ ಹಣ ಸಿಕ್ಕಿದೆ ಎನ್ನುತ್ತಾಳೆ. ನಾವು ಇಂದು ರಾತ್ರಿ ಈ ಸ್ಥಳವನ್ನು ಬಿಡುತ್ತೇವೆ. ಅದು ರಾತ್ರಿಯಾಗುತ್ತಿದ್ದಂತೆ ಅವರು ತಮ್ಮ ದೀಪಗಳನ್ನು ತೆಗೆದುಕೊಂಡು ಅಲ್ಲಿಂದ ಹೋಗ್ತಾರೆ. ರಸ್ತೆಯಲ್ಲಿ ಬಂದು ಲಿಫ್ಟ್ ಕೇಳುತ್ತಾರೆ. ಆದರೆ ಅವರಿಗಾಗಿ ಯಾರೂ ತಮ್ಮ ಕಾರನ್ನು ನಿಲ್ಲಿಸುವುದಿಲ್ಲ. ಆಗ ಅತಿವೇಗದ ಕಾರು ಬಂದು ಟಿಲ್ಡಾಳ ಫ್ರೆಂಡ್ನಿಗೆ ಡಿಕ್ಕಿ ಹೊಡೆಯುತ್ತದೆ. ಇದರಲ್ಲಿ ಡಾಫ್ನೆ ಹೊರತುಪಡಿಸಿ ಬೇರೆ ಯಾರೂ ಇರಲಿಲ್ಲ. ಅವರನ್ನು ಮತ್ತೆ ತನ್ನ ಮನೆಗೆ ಕರೆತರುತ್ತಾಳೆ. ಈಗ ಇಬ್ಬರನ್ನು ಕುರ್ಚಿ ಹಾಕಿ ಸುಸ್ತಾಗಿದ್ದಾಳೆ. ಈ ಎಲ್ಲಾ ಕಾರಣದಿಂದ ಟಿಲ್ಡಾಳ ಫ್ರೆಂಡ್ ತುಂಬಾ ಸ್ಯಾಡ್ ಆಗಿದ್ದಾಳೆ. ಡ್ಯಾಫ್ನೆ ಒಂದು ಚಾಕುವನ್ನು ತೆಗೆದುಕೊಂಡು ಅವಳ ಮುಖದ ಮೇಲೆ ಕತ್ತರಿಸಿದ ನಂತರ ಮತ್ತು ನಗು ಮುಖವನ್ನು ಮಾಡುತ್ತದೆ. ಆದ್ದರಿಂದ ಅವಳು ನಗುತ್ತಿರುವುದನ್ನು ನೋಡಬಹುದು. ಭಿಕ್ಷುಕ ಇಬ್ಬರನ್ನು ನಿಂದಿಸುತ್ತಿದ್ದನು. ಠಾಣೆಗೆ ಬಂದು ಹೇಳ್ತಾನೆ, ನಾನು ರೈಲ್ವೆ ನಿಲ್ದಾಣದಲ್ಲಿ ಕಾಣೆಯಾದ ಹುಡುಗಿಯರಿಬ್ಬರನ್ನು ನೋಡಿದ್ದೇನೆ. ಅವರನ್ನು ದಬ್ಬಾಳಿಕೆ ಮಾಡಿದ ನಂತರ ಮತ್ತು ವಿರೂಪಗೊಳಿಸಿದ ನಂತರ ದಾಫ್ನೆ ಹೇಳುತ್ತಾರೆ, ಈಗ ನೀವು ಬಯಸಿದರೆ ನಂತರ ನೀವು ಈ ಆಟವನ್ನು ತೊರೆದ ನಂತರ ಹೋಗಬಹುದು. ಇದರೊಂದಿಗೆ ಅವಳು ಅವರಿಗೆ ಎಕ್ಸಾಮ್ ಅನ್ನು ನೀಡುತ್ತಾಳೆ. ಅವರ ಕಣ್ಮರೆಯಾದ ಸುದ್ದಿ ಮತ್ತು ಉನ್ನತ ಅಪರಾಧ ಶ್ರೇಣಿಯನ್ನು ಪ್ರಕಟಿಸಲಾಯಿತು. ಅದನ್ನು ನೋಡಿ ಇಬ್ಬರು ಸಾಕಷ್ಟು ಭಯಪಟ್ಟು ಬೆಚ್ಚಿಬಿದ್ದರು. ಅವರು ಹೊರಗೆ ಹೋದರೆ ಅವರನ್ನು ಬಂಧಿಸಲಾಗುತ್ತದೆ. ಈಗ ಈ ಸ್ಥಳವನ್ನು ಬೇಗ ತೊರೆಯುವಂತೆ ದಾಫ್ನೆ ಅವರಿಗೆ ಹೇಳುತ್ತಾಳೆ. ನೀವು ಸ್ವಲ್ಪ ಸಮಯದವರೆಗೆ ಕೇಳುವುದನ್ನು ನಾನು ಸಹಿಸುವುದಿಲ್ಲ, ಏಕೆಂದರೆ ನನ್ನ ಮಗು ಶೀಘ್ರದಲ್ಲೇ ಜನಿಸಲಿದೆ. ಅವಳು ಆಶ್ಚರ್ಯಕರವಾಗಿ ಕೇಳುತ್ತಾಳೆ, ಯಾವ ಮಗು? ಆದರೆ ನೀವು ಇನ್ನೂ ಮದುವೆಯಾಗಿಲ್ಲವೇ? ನಾನು ಈ ರಹಸ್ಯವನ್ನು ಇಟ್ಟುಕೊಂಡಿದ್ದೇನೆ, ನಿಜವಾಗಿ ನಾನು ಮದುವೆಯಾಗಿದ್ದೇನೆ ಎಂದು ಅವಳು ಹೇಳುತ್ತಾಳೆ. ಇದನ್ನು ಕೇಳಿದ ಟಿಲ್ಟಾ ಜೋರಾಗಿ ನಗಲು ಸ್ಟಾರ್ಟ್ ಮಾಡಿದಳು. ಅವಳನ್ನು ಮದುವೆಯಾಗುವ ಹುಚ್ಚೆ ಯಾರು? ಆದರೆ ಅವಳ ಸ್ನೇಹಿತೆಯ ಮನಸ್ಸಿನಲ್ಲಿ ಒಂದು ಉಪಾಯವಿದೆ. ಅವಳು ತನ್ನ ಸ್ವಂತ ಲಾಭಕ್ಕಾಗಿ ಅವಳನ್ನು ಬಳಸಿಕೊಳ್ಳಲು ಬಯಸಿದ್ದರಿಂದ ಅವಳು ಎಚ್ಚರಗೊಳ್ಳುತ್ತಾಳೆ. ನಿಮ್ಮ ಮಗು ಜನಿಸಲಿದ್ದರೆ ಎಂದು ಅವಳು ಹೇಳುತ್ತಾಳೆ. ಹಾಗಾದರೆ ನಿಮಗೆ ಈಗ ಶಸ್ತ್ರಚಿಕಿತ್ಸೆ ಅಗತ್ಯವಿದೆ. ಅದಕ್ಕೆ ಅವಳು ಒಪ್ಪುತ್ತಾಳೆ. ಅವಳನ್ನು ಮಲಗಿಸಿ ಬಿಡುತ್ತಾರೆ. ಶಸ್ತ್ರಚಿಕಿತ್ಸೆಯ ನೆಪದಲ್ಲಿ ಅವಳನ್ನು ಕೊಂದಿದ್ದಕ್ಕಾಗಿ ಅವರು ಶಸ್ತ್ರಚಿಕಿತ್ಸೆಯ ಎಲ್ಲಾ ಉಪಕರಣಗಳನ್ನು ತೆಗೆದುಕೊಂಡಿದ್ದಾರೆ ಮತ್ತು ಶಸ್ತ್ರಚಿಕಿತ್ಸಕನ ಸೂಟ್ಗಳನ್ನು ಸಹ ಧರಿಸಿದ್ದರು. ವೆಪನ್ಗಳಿಂದ ಆಕೆಯ ಮೇಲೆ ಅಟ್ಯಾಕ್ ಮಾಡಲು ಹೊರಟಿದ್ದರಂತೆ. ಅಷ್ಟರಲ್ಲಿ ಡಿಟೆಕ್ಟಿವ್ ಬಂದು ಅವರತ್ತ ಗನ್ ತೋರಿಸುತ್ತಾನೆ. ಅವುಗಳನ್ನು ಪಕ್ಕಕ್ಕೆ ಇರಿಸಿದ ನಂತರ ಅವರು ಕುಳಿತುಕೊಳ್ಳಲು ಕೇಳುತ್ತಾರೆ. ಅವರ ಬಳಿಗೆ ಹೋದಾಗ ಡ್ಯಾಫ್ನೆ ಎದ್ದಳು. ಡಿಟೆಕ್ಟಿವ್ನ ಹೊಟ್ಟೆಗೆ ಚಾಕುವಿನಿಂದ ಇರಿದಿದ್ದಾಳೆ. ಡಿಟೆಕ್ಟಿವ್ನ ಕೆಳಗೆ ಬಿದ್ದು ಗಾಯಗೊಂಡರು. ಅವರು ತಮ್ಮ ಕಾಲಿನಿಂದ ಒದೆಯುತ್ತಾ ಅವರ ಸ್ಥಿತಿಯನ್ನು ಕೆಟ್ಟದಾಗಿ ಮಾಡಿದರು. ಅವರು ಅವನ ದೇಹವನ್ನು ಕವರ್ನಲ್ಲಿ ಸುತ್ತಿ ನೆಲದಡಿಯಲ್ಲಿ ಹೂಳಿದರು. ಸಾಕ್ಷ್ಯವನ್ನು ಅಳಿಸಿ ಹಾಕಲು ಅವರು ಅವನ ಕಾರನ್ನು ಕೊಳಕ್ಕೆ ಎಸೆಯುತ್ತಾರೆ. ನಂತರ ಅವರಲ್ಲಿ ಮೂವರು ಒಂದೇ ಡ್ರೆಸ್ ಧರಿಸಿ ಮೇಜಿನ ಬಳಿ ಕುಳಿತರು. ಅವರು ಸಾಕಷ್ಟು ಸಂತೋಷಪಟ್ಟರು ಮತ್ತು ತಮ್ಮ ಊಟವನ್ನು ಆನಂದಿಸುತ್ತಿದ್ದರು. ಮರುದಿನ ಬೆಳಿಗ್ಗೆ ಟಿಲ್ಡಾಳ ಫ್ರೆಂಡ್ ಕೆಲಸಕ್ಕಾಗಿ ಹೊರಗೆ ಬಂದಾಗ ಅವಳು ಅಲ್ಲಿ ಡಿಟೆಕ್ಟಿವ್ನನ್ನು ನೋಡ್ತಾಳೆ. ಅವರ ಸ್ಥಿತಿ ತೀರಾ ಹದಗೆಟ್ಟಿತ್ತು ಮತ್ತು ಅವರು ರಕ್ತದಲ್ಲಿ ತೊಯ್ದಿದ್ದರು. ಅವನು ತುಂಬಾ ಭಯಾನಕವಾಗಿ ಕಾಣುತ್ತಿದ್ದನು ಮತ್ತು ಅವನು ಟಿಲ್ಡಾಳ ಫ್ರೆಂಡ್ನ ಮೇಲೆ ದಾಳಿ ಮಾಡ್ತಾನೆ. ನಾವು ಅವನನ್ನು ನೆಲದಲ್ಲಿ ಸಮಾಧಿ ಮಾಡುತ್ತೇವೆ ಎಂದು ಅವಳು ತುಂಬಾ ಹೆದರುತ್ತಿದ್ದಳು. ಹಾಗಾದರೆ ಅವನು ಹೇಗೆ ಹೊರಬಂದನು? ಆಗ ಟಿಲ್ಡಾ ಮತ್ತು ದಾಫ್ನೆ ಕೂಡ ಅಲ್ಲಿಗೆ ಬರುತ್ತಾರೆ. ಅವರನ್ನು ಒಳಗೆ ಬರಲು ಹೇಳುತ್ತಾರೆ. ಟಿಲ್ಡಾಳ ಫ್ರೆಂಡ್ ಲೆಟರ್ ಬಾಕ್ಸ್ನಿಂದ ಉಂಗುರವನ್ನು ನೋಡ್ತಾಳೆ. ಅವರು ಡಿಟೆಕ್ಟಿವ್ಯ ಮೃತದೇಹದೊಂದಿಗೆ ಸಮಾಧಿ ಮಾಡಿದರು. ಅವಳು ಅವನ ಸಮಾಧಿಯನ್ನು ಅಗೆಯುತ್ತಾಳೆ, ಆದರೆ ಅವಳು ಅವನ ಮೃತದೇಹವನ್ನು ಅಲ್ಲಿ ಇರೋದಿಲ್ಲ. ಅದನ್ನು ನೋಡಿ ಅವಳು ತುಂಬಾ ಭಯಪಟ್ಟಳು ಮತ್ತು ಚಿಂತಿತಳಾದಳು. ಅವಳು ಅರಮನೆಯೊಳಗೆ ಬರುತ್ತಾಳೆ ಮತ್ತು ಅವಳು ಹಾಸಿಗೆಯ ಕೆಳಗೆ ಹಳೆಯ ಡೈರಿಯನ್ನು ನೋಡ್ತಾಳೆ. ಇದರಲ್ಲಿ ಅವರ ಮಾದಕ ದ್ರವ್ಯ ಪ್ರಕರಣ ಮತ್ತು ಡಿಟೆಕ್ಟಿವ್ರ ಸಾವನ್ನು ಈಗಾಗಲೇ ಉಲ್ಲೇಖಿಸಲಾಗಿದೆ. ಇದನ್ನು ನೋಡಿ ಅವಳು ಆಘಾತಕ್ಕೊಳಗಾದಳು ಮತ್ತು ದಾಫ್ನೆ ಅಲ್ಲಿಗೆ ಬರುತ್ತಾಳೆ. ಇಲ್ಲಿ ಏನು ನಡೆಯುತ್ತಿದೆ ಎಂದು ಅವಳು ಅವಳಿಗೆ ಹೇಳುತ್ತಾಳೆ. ಈ ಡೈರಿಯಲ್ಲಿ ಈಗಾಗಲೇ ಉಲ್ಲೇಖಿಸಲಾಗಿದೆ. ಏನು ನಡೆಯುತ್ತಿದೆ ಎಂಬುದರ ಬಗ್ಗೆ ಟಿಲ್ಡಾಳ ಫ್ರೆಂಡ್ನಿಗೆ ಇನ್ನೂ ಏನನ್ನೂ ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಡ್ಯಾಫ್ನೆ ತನ್ನ ತೋಳನ್ನು ನೋಡಲು ಕೇಳುತ್ತಾಳೆ. ಅವಳು ತನ್ನ ತೋಳನ್ನು ಪರೀಕ್ಷಿಸಿದಾಗ ಯಾರೋ ಕಚ್ಚಿದ ಹಲವು ಗುರುತುಗಳಿದ್ದವು. ನಿಮ್ಮ ತೋಳಿನ ಮೇಲೆ ನೀವು ಹೊಂದಿರುವ ಗುರುತುಗಳು ಎಂದು ದಾಫ್ನೆ ಅವಳಿಗೆ ಹೇಳುತ್ತಾಳೆ. ನೀವು ಇಷ್ಟು ಬಾರಿ ಇಲ್ಲಿಗೆ ಬಂದಿದ್ದೀರಿ. ಆಗ ಅದು ದಾಫ್ನೆ ಮಾತ್ರವಲ್ಲ, ಆದರೆ ಟಿಲ್ಡಾ ಮತ್ತು ಅವಳ ಫ್ರೆಂಡ್ನ ಮಾನಸಿಕ ಸಮತೋಲನವು ಅಸಹಜವಾಗಿತ್ತು. ನಾವು ಅವರನ್ನು ಹುಚ್ಚರು ಎಂದು ಕರೆಯಬಹುದು. ಇಲ್ಲಿಯವರೆಗೆ ಏನಾಗುತ್ತದೆಯೋ ಅದು ಆಟದ ಭಾಗವಾಗಿದೆ. ಈ ಅರಮನೆಯಲ್ಲಿ ವರ್ಷಗಟ್ಟಲೆ ಆಡುತ್ತಲೇ ಇರುವ ಆಟ. ಲಾಕರ್ ಅನ್ನು ಹುಡುಕುತ್ತಿರುವಾಗ ಟಿಲ್ಡಾಳ ಫ್ರೆಂಡ್ ಅವಳ ಕೈಯನ್ನು ಕಚ್ಚಿದನು. ಅದರ ಮೊದಲ ಸುತ್ತಾಗಿತ್ತು. ಆಮೇಲೆ ಆ ಸುತ್ತಿನ ಆಟ ನಡೆಯುತ್ತಲೇ ಇತ್ತು. ಆ ಕಾರಣಕ್ಕೆ ಆಕೆಯ ಕೈಯಲ್ಲಿ ಸಾಕಷ್ಟು ಗುರುತುಗಳಿವೆ. ಸಮಾಧಿಯನ್ನು ಅಗೆಯುವಾಗ ಟಿಲ್ಡಾಳ ಫ್ರೆಂಡ್ ಡಿಟೆಕ್ಟಿವ್ಯ ದೇಹ ಇರೋದಿಲ್ಲ.
ಏಕೆಂದರೆ ವಾಸ್ತವದಲ್ಲಿ ಡಿಟೆಕ್ಟಿವ್ ಇರಲಿಲ್ಲ. ಅದು ಈ ಮೂವರ ಮನಸ್ಸಿನಲ್ಲಿ ಅವರ ಆಟದ ಪಾತ್ರವಾಗಿತ್ತು. ಡಿಟೆಕ್ಟಿವ್ ಕಾರು ಇರಲಿಲ್ಲ ಅಥವಾ ಯಾವುದೇ ರೈಲು, ಭಿಕ್ಷುಕ ಇಲ್ಲ ಅಥವಾ ಯಾವುದೇ ರೈಲು ಅಥವಾ ಅರಮನೆ ಇರಲಿಲ್ಲ. ಅವರು ಕೇವಲ ಅವರ ಆಟಿಕೆಗಳ ರೋಲ್ಗಳಾಗಿದ್ದರು. ಇವೆಲ್ಲ ಮಾಡಿದ್ದು ಈ ಹುಚ್ಚು ಹುಡುಗಿಯರು. ಆಟಿಕೆಗಳ ಪೂರ್ಣ ಪ್ರಪಂಚವಿತ್ತು. ಅವರು ತಮ್ಮ ಮನಸ್ಸಿನಲ್ಲಿ ಈ ವಾಸ್ತವವನ್ನು ಯೋಚಿಸಿದ್ದಾರೆ. ವಾಸ್ತವವಾಗಿ ಮೂವರು ಹುಡುಗಿಯರು ಬಟ್ಟೆಯಿಂದ ಮಾಡಿದ ಟೆಂಟ್ನಲ್ಲಿ ಕುಳಿತಿದ್ದಾರೆ. ಅವರು ಟೆಂಟ್ನಲ್ಲಿ ಎಲ್ಲವನ್ನೂ ಯೋಚಿಸಿದ್ದಾರೆ, ಏಕೆಂದರೆ ಅವರ ಪ್ರಕಾರ ಹೊರಗಿನ ಪ್ರಪಂಚವು ನಿಷ್ಪ್ರಯೋಜಕವಾಗಿದೆ. ಈಗ ನಾವು ದಾಫ್ನೆ ಎಂಬ ಹಳೆಯ ಮಹಿಳೆಯನ್ನು ಮತ್ತೆ ನೋಡುತ್ತೇವೆ. ಮೊದಲಿನಂತೆಯೇ ಟಿಲ್ಡಾ ಶಾಲೆಯಿಂದ ಹಿಂತಿರುಗುತ್ತಾಳೆ. ಆದರೆ ಅವರು ಸಾಕಷ್ಟು ಹಳೆಯವರು. ಇದರರ್ಥ ಅವರು ತಮ್ಮ ಇಡೀ ಜೀವನವನ್ನು ಈ ಮೂರ್ಖ ಆಟವನ್ನು ಆಡುತ್ತಿದ್ದಾರೆ. ಅದು ಅವರ ಸಾವಿನೊಂದಿಗೆ ಕೊನೆಗೊಳ್ಳುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿರಬಹುದು ಅಂತ ಅಂದುಕೊಳ್ಳುತ್ತೇನೆ.